ಮೇಲೆ ಹೋಗ್ತಿದೆ ಅಂದರೆ ಅದಕ್ಕೆ ಕಾರಣ ನೀನೇ ಎಂದರು ಹರೀಶ್ ಗರ್ವದಿಂದ. ಹೌದಾ ಡ್ಯಾಡಿ, ನಿಮ್ಮ ಅಳಿಯನಿಂದಾನೇ ಆಫೀಸ್ ಮೇಲೆ ಹೋಗ್ತಿದ್ಯಾ? ಹಾಗಾದರೆ ನಾನು ಏನೂ ಮಾಡ್ತಾನೇ ಇಲ್ಲ ಅನ್ನಿ. ಸಣ್ಣ ಅಸೂಹೆಯಿಂದ ಕೇಳಿದಳು ಸಿದ್ದುನನ್ನು ನೋಡಿ ಮೂಗು ಮುರಿಯುತ್ತಾ. ನೀನು ಕೆಲಸ ಮಾಡ್ತಿದ್ಯಾ ಜಾನು, ಆದರೆ ಕಂಪ್ನಿ ತನ್ನ ಹಣನೆಲ್ಲ ಕಳ್ಕೊಂಡಾಗ ಜೊತೆಯಾಗಿದ್ದು ಸಿದ್ದು, ತುಂಬ ಕಷ್ಟಪಟ್ಟಿದ್ದಾನೆ ಎಂದರು ಅಳಿಯನ ಪರವಹಿಸಿ. ಮಾತು ಈಗ ಅದಲ್ಲ ಮಾವ, ನಾನು ಸ್ವಾಭಿಮಾನಿ ಅಂತ ನಿಮಗೆ ಗೊತ್ತೇ ಇದೆ. ಕಂಪ್ನಿ ನನ್ನದೇ ಅಂತ ನೀವು ಹೇಳಬಹುದು, ಆದರೆ ನಾನಲ್ಲಿ ಒಬ್ಬ ಕೆಲಸಗಾರನೇ. ನಾನು ಹಾಗೇ ಇರೋದಕ್ಕೆ ಇಷ್ಟಪಡ್ತೀನಿ ಎಂದ ಸಿದ್ದು. ಇಷ್ಟೊಂದು ಸೀರಿಯಸ್ ಆಗಬೇಡ ಸಿದ್ದು, ಆ ಕಂಪ್ನಿ, ಈ ಮನೆ ನಮ್ಮದೆಲ್ಲ ನಿಮ್ಮಿಬ್ಬರದ್ದೇ ಅಲ್ವಾ ಎಂದರು ಭಾಗ್ಯ. ಹೌದು ಅತ್ತೆ, ನಾನು ಒಪ್ಕೋತೀನಿ ಆ ಮಾತನ್ನು. ಆದರೆ ಅದರ ಆಸೆ ನನಗಿಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ನನಗೆ ಬೇಜಾರಾಗಿದ್ದು ಅವಳು ಅಧಿಕಾರ ಇಲ್ಲ ಅಂತ ಹೇಳಿದ್ದಕ್ಕಲ್ಲ, ನನ್ನನ್ನು ಅರ್ಥ ಮಾಡ್ಕೋಬೇಕಾಗಿರೋ ನನ್ನ ಹೆಂಡ್ತಿನೇ ಆ ಮಾತು ಹೇಳಿದ್ಲಲ್ಲ ಅಂತ ಅದಕ್ಕೆ ಬೇಜಾರಾಯಿತು ಎಂದ. ಅವ ಅಲ್ಲಿ ತನ್ನ ಅಧಿಕಾರಕ್ಕಿಂತ ಹೆಚ್ಚಾಗಿ ಕಂಪನಿಯ ಬಗ್ಗೆ ಯೋಚಿಸಿದ್ದ. ಅದನ್ನು ಈ ಪೆದ್ದು ಈ ಹುಡುಗಿ ತಿಳಿಯಲಿಲ್ಲ. ಈಗ ಇದನ್ನು ಇಲ್ಲಿಗೆ ಬಿಡ್ತೀಯಾ ಸಿದ್ದು? ಇನ್ನೊಂದು ಸರಿ ಹಾಗೆಲ್ಲ ನಾನು ಅನ್ನೋದಿಲ್ಲ, I am sorry ಎಂದಳು ಜಾಹ್ನವಿ. ಅವ ಹರೀಶ್ರವರ ಮುಖ ನೋಡಿದ. ಹೋಗ್ಲಿ, ಕ್ಷಮಿಸ್ಬಿಡು ಸಿದ್ದು.